ಹಲೋ, ನಮಸ್ಕಾರ. ಇವತ್ತು ಡಿಸ್ಕಸ್ ಮಾಡೋ ಟಾಪಿಕ್ ಬಂದು ಟೊಮೊಟೊದ್ರಲ್ಲಿ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ. ಇದಕ್ಕೆ ಮೇಜರಾಗಿ ಯಾವ ಕಾರಣಗಳು, ಯಾವುದರಿಂದ ಈ ಥರ ಆಗುತ್ತೆ, ಇದಕ್ಕೆ ರೀಸನ್ ಏನಿರ್ಬೋದು, ಯಾವ ಕಿ ಯಾ ಈ ಕಾ ಟೊಮೊಟೊ ಕಾಯಿನ ಕೊನೆ ಅಂಚಲ್ಲಿ ಕಪ್ಪಗಾಗ್ತವೆ, ಇದನ್ನು ಮಾರ್ಕ ಮಾರ್ಕೆಟಲ್ಲಿ ವ್ಯಾಲ್ಯೂ ಆಗಲ್ಲ. ಇದಕ್ಕೆ ಮೇಜರ್ ಕಾರಣಗಳು ಏನಿರ್ತವೆ ಅಂದರೆ ಕ್ಯಾಲ್ಶಿಯಂ ಕೊರತೆ, ಯಥೇಚ್ಛವಾಗಿ ನೀರು ಹಾಕೋದ್ರಿಂದ, ಇಲ್ಲಾಂದರೆ ಅತ್ಯಧಿಕವಾಗಿ ಹೆಚ್ಚಾಗಿ ಯೂರಿಯಾ ಇಂಥವು ನೈಟ್ರೋಜನ್ ಕಂಟೆಂಟ್ ಇರೋ ಫರ್ಟಿಲೈಸರ್ನ ವಾಟರ್ ಸಾಲಬಲ್ನ ಜಾಸ್ತಿ ಭೂಮಿಗೆ ಕೊಟ್ಟಾಗ, ಮತ್ತು ಈ ಭೂಮಿಯಲ್ಲಿ ಪೋಷಕಾಂಶಗಳಂದರೆ ತಿಪ್ಪೆ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರಗಳು ಬಳಸದೆ ಯಥೇಚ್ಛವಾಗಿ ಎನ್ ಪಿ ಕೆ ಬಳಸೋದ್ರಿಂದ ಈ ಥರ ಮಣ್ಣಿನಲ್ಲಿ ಪೋಷಕಾಂಶಗಳ ಏರುಪೇರಾಗಿ ಈ ಥರ ಆಗ್ತದೆ. ಇದನ್ನು ಮೇಜರಾಗಿ ನಾವು ಕಂಟ್ರೋಲ್ ಮಾಡಬೇಕಾದ್ರೆ ಯಾವ ಕ್ರಮಗಳು ತಗೋ ತಗೋಬೇಕು ಅನ್ನೋದಾದರೆ, ಸ್ವಲ್ಪ ಫಸ್ಟ್ ಆಫ್ ಆಲ್ ನಾವು ಟೊಮೊಟೊಗೆ ಮಲ್ಚಿಂಗ್ ಯೂಸ್ ಮಾಡಬೇಕು. ಮಲ್ಚಿಂಗ್ ಯೂಸ್ ಮಾಡೋದ್ರಿಂದ ಕ್ಯಾಲ್ಶಿಯಮು ಕಾ ನಾವು ಈಲ್ಡನ್ನು ಜಾಸ್ತಿ ಮಾಡ್ಬೋದು, ಕ್ಯಾಲ್ಶಿಯಮು ಕಂಟ್ರೋಲ್ ಮಾಡ್ಬೋದು. ಈ ಮಲ್ಚಿಂಗ್ ಆಗೋದ್ರಿಂದ ಟ್ವೆಂಟಿ ಪರ್ಸೆಂಟ್ ಈಲ್ಡನ್ನ ನಾವು ಹೆಚ್ಚು ಮಾಡ್ಬೋದು. ಮೇಜರಾಗಿ ಕಳೆನೂ ಕಂಟ್ರೋಲ್ ಆಗುತ್ತೆ ಮಲ್ಚಿಂಗಿಂದ, ಈಲ್ಡು ಚೆನ್ನಾಗಿ ಬರುತ್ತೆ. ಈ ಥರ ಹತೋಟಿ ಮಾಡ್ಬೋದು. ಮತ್ತು ಈ calcium content C N calcium nitrate with boron ಅಂತ ಬರ್ತದೆ, ಬೇರೆ ಮೇಜರ್ ಕಂಬ ಎಲ್ಲ ಕಂಪ್ನಿಗಳಲ್ಲೂ ಇದೆ. ಇದನ್ನು ಫಾರ್ಟಿ ಡೇಸು ಇಲ್ಲಾಂದರೆ ಟ್ವೆಂಟಿ ಫೈವ್ ಡೇಸ್ ಎಬೋ ಆದಮೇಲೆ ಗಿಡಕ್ಕೆ ಒಂದು ಸಲ ಎಕರೆಗೆ ಬಂದು ಹತ್ತರಿಂದ ಹನ್ನೆ ಹನ್ನೆರಡು ಕೆ ಜಿ ಹದಿನೈದು ಕೆ ಜಿ ಒಳಗಡೆ ಡ್ರಿಪ್ ಇರಿಗೇಷನ್ ಮಾಡ್ಬೋದು. ಇಲ್ಲಾಂದರೆ ಕ್ಯಾಲ್ಶಿಯಂ ಕಂಟೆಂಟ್ ಇರೋ ಇದನ್ನು ಲಿಕ್ವಿಡ್ನಾದರೂ ನಾವು ಸ್ಪ್ರೇ ಮಾಡ್ಬೋದು. ಎಕರೆ ಲೀಟ್ರಿಗೆ ಒಂದು one to two M L ಇದರ ಬೇಸ್ ಮೇಲೆ ನಾವು ಸ್ಪ್ರೇ ಮಾಡ್ಬೋದು. ಮತ್ತು ಅತ್ಯಧಿಕವಾಗಿ ನೈಟ್ರೋಜನ್ನನ್ನು ಬಳಸೋದನ್ನು ಕಡಿಮೆ ಮಾಡೋದ್ರಿಂದ ಕೂಡ ಕ್ಯಾಲ್ಶಿಯಂ ಕಂಟ್ರೋಲ್ ಮಾಡ್ತಾ ಮಾಡ್ಬೋದು. ಮತ್ತು ಮಣ್ಣಿನ ಪಿ ಎಚ್, ಮುಖ್ಯವಾಗಿ ನಾವು ಬೆಳೆ ಇಡಬೇಕಾದ್ರೆ ಮಣ್ಣಿನ ಪಿ ಎಚ್ ವ್ಯಾಲ್ಯೂನ ನಾವು ಸರಿಯಾದ ಪ್ರಮಾಣದಲ್ಲಿ ಇದೆಯಾ ಅಂತ ನಾವು ಪರೀಕ್ಷೆ ಮಾಡಬೇಕು. ಅದು ಪಿ ಎಚ್ ವ್ಯಾಲ್ಯೂ ಎಷ್ಟಿರಬೇಕಂದ್ರೆ ಸಿಕ್ಸ್ ಪಾಯಿಂಟ್ ಟೂ ಇಂದ ಸಿಕ್ಸ್ ಪಾಯಿಂಟ್ ಏಯ್ಟ್ ಇರಬೇಕು. ಮತ್ತು ಈ ಮಲ್ಚಿಂಗ್ ಹಾಕೋದ್ರಿಂದ ತೇವಾಂಶನ ಕೂಡ ಸರಿದೂಗಿಸುತ್ತೆ. ಯಥೇಚ್ಛವಾಗಿ ತೇವ ಇದು ಮಾಡೋಕ್ಕೂ ಆಗಲ್ಲ. ಗಿಡಕ್ಕೆ ತುಂಬ ಅನುಕೂಲಕರ ಅನುಕೂಲವಾದಂಥ ವಾತಾವರಣನ ಕ್ರಿಯೇಟ್ ಮಾಡ್ಬೋದು. ಈ ಮಲ್ಚಿಂಗ್ ಆಗೋದ್ರಿಂದ ಕಳೆನೂ ಅವಾಯ್ಡ್ ಆಗುತ್ತೆ, ಈ ಥರ ಮಾಡ್ಬೋದು. ಈ ಮ ಕ್ಯಾಲ್ಶಿಯಂ ನೈಟ್ರೇಟ್ನ ಪ್ರತಿ ಎಕರೆಗೆ ಬಂದು ಹತ್ತರಿಂದ ಹದಿನೈದು ಕೆ ಜಿ ಯೂಸ್ ಮಾಡಬೇಕು. ಸ್ಪ್ರೇಗಾದರೆ ಒನ್ ಟು ಟೂ ಗ್ರಾಮ್ ಆಗಿ ಒಂದು ಲೀಟರ್ ನೀರಿಗೆ ಸ್ಪ್ರೇ ಮಾಡಬೇಕು. ಇದರ ಜೊತೆಗೆ ಸೀವಿಡ್ ಎಕ್ಸ್ಟ್ರಾಕ್ನು ಬಳಸ್ಬೋದು. ಕ್ಯಾಲ್ಶಿಯಂ ನೈಟ್ರೇಟ್ ಜೊತೆಗೆ ಸೀವಿಡ್ ಎಕ್ಸ್ಟ್ರಾಕ್ಟು ಯೂಸ್ ಮಾಡ್ಬೋದು. ಮೇಜರಾಗಿ ಈ ಕ್ಯಾಲ್ಶಿಯಂ ನೈಟ್ರೇಟ್ ಜೊತೆಗೆ ಸಿ ಒ ಸಿನ ಬಳಸಬಾರ್ದು, ಮಿಕ್ಸ್ ಮಾಡಿ ನಾವು ಡ್ರಿಪ್ ಇರಿಗೇಷನ್ ಮಾಡ್ಬಾರ್ದು, ಸಿ ಒ ಸಿನ ಬಳಸಬಾರ್ದು. ಮತ್ತು ಸಲ್ಫೇಟ್ ಕಂಟೆಂಟ್ ಇರೋ ಯಾವುದೇ ಫರ್ಟಿಲೈ ಕಂಟೆಂಟ್ ಇರೋ ವಾಟರ್ ಸಾಲಬಲ್ ಕೂಡ C O C calcium nitrate ಜೊತೆಗೆ ಯೂಸ್ ಮಾಡಬಾರ್ದು. ಇಷ್ಟನ್ನು ಮೇಜರಾಗಿ ನಾವು ಮೇಂಟೈನ್ ಮಾಡಿಕೊಂಡ್ರೆ ಕ್ಯಾಲ್ಶಿಯಂ ಡಿಫಿಷಿಯನ್ಸಿನ ಹತೋಟಿಗೆ ತರ್ಬೋದು, ನಮ್ಮ ಬೆಳೆಯನ್ನು ಸುರಕ್ಷಿತವಾಗಿ ನೋಡ್ಕೋಬೋದು. ಇಷ್ಟು, ನಮಸ್ಕಾರ.